Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ ಹೆಲ್ತಿಯಾಗಿರುವಂತಹ ಪುದೀನ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಚಟ್ನಿಯನ್ನು ನಾವು ಬರ್ಗರ್ಗೆ ಅಥವಾ ಬ್ರೆಡ್ ಸ್ಯಾಂಡ್ವಿಚ್ಗೆ ಎಲ್ಲದಕ್ಕೂ ಬೇಕಾಗತ್ತೆ. ಹಂಗೆ ಚಪಾತಿಗೆ ಅಥವಾ ದೋಸೆಗೆ ಎಲ್ಲದಕ್ಕೂ ಈ ಚಟ್ನಿ ಬೇಕಾಗತ್ತೆ. ಹಂಗೆ ನೀವು ಊಟಕ್ಕೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಆರೋಗ್ಯಕವಾಗಿರುವಂತಹ ಪುದೀನ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಚಟ್ನಿಯನ್ನು ನಾವು ಮಕ್ಕಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ಬ್ರೆಡ್ ಸ್ಯಾಂಡ್ವಿಚ್ ಅಥವಾ ಬರ್ಗರ್ಗೆ ಅಥವಾ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಹೊಂದತ್ತೆ. ಸಿಂಪಲ್ಲಾಗಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ, ಅಂದರೆ ಶೇಂಗಾ ಕಾಳು, ಉಪ್ಪು, ಜೀರಿಗೆ, ಹುರ್ಕಡ್ಲೆ ಅಂದರೆ ಪುಟಾಣಿ ಬ್ಯಾಳೆ ಅಂತೀವಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸಾಮಗ್ರಿಗಳನ್ನ ಹಾಕಿ ರುಚಿಯಾಗಿ ಆರೋಗ್ಯಕವಾಗಿರುವಂತಹ ಪುದೀನ ಚಟ್ನಿಯನ್ನು ಮಾಡ್ಕೋಬೋದು. ನಂತರ ಇವಾಗ ಸಣ್ಣದಾಗಿರುವಂಥ ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಮಿಕ್ಸರ್ ಜಾರ್ದೊಳಗೆ ಇದು ಎಲ್ಲವನ್ನು ಹಾಕ್ತಾಯಿದ್ದೀನಿ. ಫಸ್ಟು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ, ಪುದೀನ ಸೊಪ್ಪು, ಕಡಲೆ ಬೀಜ, ಹುರ್ಕಡ್ಲೆ ಎಲ್ಲವನ್ನು, ಜೀರಿಗೆ ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಕತೆ ರುಬ್ಕೊಳ್ತಾ ಇದ್ದೀನಿ. ಒಂದೆರಡು ಚಿಟಿಕೆಯಷ್ಟು ಉಪ್ಪು. ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಹುಳಿ ಬೇಕು ಅಂತ ಅಂದರೆ ಲಿಂಬೆ ಹಣ್ಣನ್ನು ಒಂದು ಅರ್ಧ ಹೋಳು ಲಿಂಬೆ ಹಣ್ಣನ್ನು ರಸವನ್ನು ಹಿಂಡಿ ರುಬ್ಕೋ ಟೈಮ್ದೊಳಗೆ ಹಾಕಿ ತುಂಬ ಹುಳಿಯಾಗಿ ಖಾರವಾಗಿ ಚೆನ್ನಾಗಿರುತ್ತೆ. ನಾನು ಇದ್ರೊಳಗೆ ಲಿಂಬೆ ಹಣ್ಣನ್ನು ಹಾಕ್ಕೊಂಡಿಲ್ಲ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ಇದನ್ನು ರುಬ್ಕೊಂಡಿದ್ದೀನಿ. ಹೀಗೆ ನಾವು ಪೇಸ್ಟ್ ಕತೆ ಮಾಡಿ ನೀವು ಫ್ರಿಜ್ಜಲ್ಲಿ ನಾಲ್ಕರಿಂದ ಐದು ದಿವಸ ಹಾಗೆ ಇಟ್ಟು ತಿನ್ಬೋದು. ಊಟಕ್ಕೆ ಆಗಿರ್ಬೋದು ಅಥವಾ ಚಪಾತಿ, ಪೂರಿ, ದೋಸೆಗೆ, ಬ್ರೆಡ್ಗೆ ಎಲ್ಲದಕ್ಕೂ ಹಚ್ಚಿ ಮಕ್ಕಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆರೋಗ್ಯಕವಾಗಿರುವಂಥ ಪುದೀನ ಚಟ್ನಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಹೀಗೆ ಟ್ರೈ ಮಾಡಿ. Thank you. Bye friends, bye.